ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಪ್ರಸ್ತುತ ವರ್ಷದ ಮುಂಗಾರು ಹಂಗಾಮಿನ ಬೀಜ ವಿತರಣೆಗೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪೃಥ್ವಿರಾಜ ನಾಡಗೌಡ್, ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡರ್ ಹಾಗೂ ಚಂದ್ರಶೇಖರ್ ಮೇಟಿ ಚಾಲನೆ ನೀಡಿದರು. ರೈತ ಸಂಪರ್ಕ ಕೇಂದ್ರಗಳಲ್ಲಿಯೇ ರೈತರು ಬೀಜ ಖರೀದಿ ಮಾಡಬೇಕು, ರಿಯಾಯಿತಿ ದರದಲ್ಲಿ ಬೀಜ ನೀಡಲಾಗುತ್ತದೆ ಎಂದು ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಹಾಗೂ ಹಾಲಿ ಸದಸ್ಯರಾದ ಪೃಥ್ವಿರಾಜ್ ನಾಡಗೌಡ್ ಹೇಳಿದರು. ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ಶನಿವಾರ ಪ್ರಸ್ತುತ ವರ್ಷದ ಮುಂಗಾರು ಹಂಗಾಮಿನ ಬೀಜ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ರೈತ ಸಂಪರ್ಕ ಕೇಂದ್ರದಲ್ಲೇ ಬೀಜಗಳು ದಾಸ್ತಾನು ಲಭ್ಯವಿದೆ. ಸರ್ಕಾರ ಬೀಜಕ್ಕೆ ಸಬ್ಸಿಡಿ ಸಹ ನೀಡುತ್ತದೆ. ಆದ್ದರಿಂದ ರೈತರು ಇದರ ಲಾಭ ಪಡೆಯಬೇಕು ಎಂದರು. ಕೃಷಿ ಅಧಿಕಾರಿ ಅಶೋಕ್ ಕಾಂಬಳೆ ಅವರು ಮಾತನಾಡಿ, ಬಿತ್ತನೆ ಚಟುವಟಿಕೆ ಪ್ರಾರಂಭವಾಗಿದ್ದು ರೈತರು ಬಿತ್ತನೆ ಬೀಜ ಖರೀದಿಗೆ ಮುಂದಾಗುತ್ತಿದ್ದಾರೆ. ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ತೊಗರಿ ಬೀಜ, ಹೆಸರು ಬೀಜ, ಮೆಕ್ಕೆಜೋಳ, ಸಜ್ಜೆ, ಸೂರ್ಯಕಾಂತಿ ಬೀಜಗಳು ಲಭ್ಯವಾಗುತ್ತಿದ್ದು, ನಾಲತವಾಡ ಹಾಗೂ ಸುತ್ತಮುತ್ತಲಿನ ರೈತರು ಇದರ ಲಾಭವನ್ನು ಪಡೆಯಲೇಬೇಕು. ಬೀಜ ಖರೀದಿಗೆ ಬರುವ ಸಮಯದಲ್ಲಿ ಸಾಮಾನ್ಯ ರೈತರು ಆಧಾರ್ ಕಾರ್ಡ್ ಹಾಗೂ ಉತ್ತಾರೆ ಜೊತೆಯಲ್ಲಿ ತರಬೇಕು. ಸಾಮಾನ್ಯ ರೈತರಿಗೆ ಐದು ಕೆ ಜಿ ತೊಗರಿ ಪೂರ್ಣ ದರ ಆರುನೂರ ಇಪ್ಪತ್ತೈದು ಇದ್ದು, ಒಂದೂರ ಇಪ್ಪತ್ತೈದು ಸಹಾಯದೊಂದಿಗೆ ಐದುನೂರು ರೂಪಾಯಿಗೆ ನೀಡಲಾಗುತ್ತದೆ. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನಾಲ್ಕುನೂರ ಮೂವತ್ತೇಳು ರೂಪಾಯಿಗೆ ವಿತರಿಸಲಾಗುವುದು. ಈಗಾಗಲೇ ಎರಡು ಕ್ವಿಂಟಲ್ ತೊಗರಿ ಬೀಜ ಮಾರಾಟವಾಗಿದೆ ಎಂದರು. ಕ್ವಿಂಟಲ್ ತೊಗರಿ ಬೀಜ ಮಾರಾಟವಾಗಿದೆ ಎಂದರು. ಈ ವೇಳೆ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡರ್, ಚಂದ್ರಶೇಖರ್ ಮೇಟಿ, ನೂರಂದಯ್ಯ ವಿರಕ್ತಮಠ್, ಸಿಬ್ಬಂದಿಗಳಾದ ವಿಜಯ್ ಕ್ಷತ್ರಿ, ಖಾಜಿ ಹುಸೇನ್ ಖಾಜಿ, ಸುಲೇಮಾನ್ ಔಟಿ ಹಾಗೂ ಇನ್ನಿತರರು ಇದ್ದರು.
ಬಾ ಬಂತು ಬಾ ಬಂದ ಮಟ್ಟ ಅಷ್ಟದ ಬಾರ್ ಬಾತ್ ಆತ. ಈ ಹೊಸ ದಿಗಂತ ಹೆಂಗ ಬರ್ತೀನಿ ನೀನು?
ನಾ ಇನ್ನೇ ನಿನ್ಗೆ ಹಚ್ಬೇಕಂತ ಫೋನ್ ತೆಗ್ದೀನಿ.
ಇಲ್ಲ, ಬಂದಿದ್ದೆ ಇವ ಅಂದ ನಾ ಅದು ಮತ್ತೆ ಗೌಡ ಹೋದ್ರದ.
ಮಾತಾಡ್ಸಿ.
ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಬೀಜ ವಿತರಣಾ ಕಾರ್ಯಕ್ರಮವನ್ನು ಆ, ನಡೆಸಿಕೊಡ್ಲಿಕ್ಕೆ ಬಂದಂತಹ ಆ, ಮುನ್ಸಿಪಾಲ್ಟಿ ಉಪಾಧ್ಯಕ್ಷರಾದ ಗೌಡರಿಗೆ, ಈ ಒಂದು ಬಸನಗೌಡರಿಗೆ ನಮ್ಮ ಇಲಾಖೆ ವತಿಯಿಂದ ಹಾಗೂ ನಮ್ಮ ರೈತ ಸಂಪರ್ಕ ಕೇಂದ್ರ- ಕೇಂದ್ರದ ವತಿಯಿಂದ ಹಾಗೂ ನಮ್ಮ ನಾಲತ್ವಾಡ ಹೋಬಳಿಯ ರೈತ ಬಾಂಧವರಿಂದ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಆ, ಈ ಇಂದಿನಿಂದ ಈ ಒಂದು ಆ, ಬೀಜ ವಿತರಣಾ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ತೊಗರಿ, ಆಮೇಲೆ ಹೆಸರು ಬೀಜ ಕೊಡ್ತಾ ಇದ್ದೀವಿ. ಸೋಮವಾರದಿಂದ ಮೆಕ್ಕೆಜೋಳ, ಸಜ್ಜೆ, ಸೂರ್ಯಕಾಂತಿ ಬರ್ತಾವ. ಇದರ ಸದುಪಯೋಗವನ್ನು ರೈತರು ಪಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಆ, ಪತ್ರಿಕಾ ಮಾಧ್ಯಮರಿಗೂ ಸಹಿತ ನಾನು ಆ, ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ಹಾಗೂ ರೈತ ಬಾಂಧವರಿಗೂ ಸಹಿತ ಆ, ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಎಷ್ಟು ವಿತರಣೆ ಮಾಡಿರಿ ಈಗ? ಈಗ ಆಲ್ರೆಡಿ ಎಷ್ಟು ವಿತರಣೆ ಮಾಡಿರಿ?
ಒಂದು ಎರಡು ಕ್ವಿಂಟಲ್ ಆಗಿದೆ ಸರ್. ದಾಸ್ತಾನು ಎಷ್ಟು?
ಬಂದಿದ್ದೆಷ್ಟು?
ಈಗ ಆ, ತೊಗರಿ ತೊಗರಿ ಬೀಜ ಆ, ಸಾಮಾನ್ಯ ರೈತರಿಗೆ ಐದು ಕೆ ಜಿ ಒಂದು ಪ್ಯಾಕೆಟ್ ಬರ್ತತೆ. ಆ, ಪೂರ್ಣ ದರ ಬಂದ್ಬಿಟ್ಟು ಆರುನೂರ ಇಪ್ಪತ್ತೈದು, ಸಹಾಯಧನ ನೂರ ಇಪ್ಪತ್ತೈದು. ರೈತರ ವಂತಿಕೆ ನೀವು ಐದುನೂರು ರೂಪಾಯಿ ಕೊಡಬೇಕು ಸಾಮಾನ್ಯ ರೈತರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ರೈತರಿಗೆ ಐದು ಕೆ ಜಿ ಒಂದು ಪ್ಯಾಕೆಟು, ಪೂರ್ಣ ದರ ಐದು ಆರುನೂರ ಇಪ್ಪತ್ತೈದು, ಸಹಾಯಧನ ನೂರ ಎಂಬತ್ತೇಳು ರೂಪಾಯಿ ಐವತ್ತು ಪೈಸಾ, ರೈತರ ವಂತಿಕೆ ನಾಲ್ಕುನೂರ ಮೂವತ್ತೇಳು ರೂಪಾಯಿ ಐವತ್ತು ಪೈಸಾ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ರೈತರು ಕಂಪಲ್ಸರಿ ನೀವು ಜಾತಿ ಪ್ರಮಾಣ ಪತ್ರ ತರಬೇಕು. ಸಾಮಾನ್ಯ ರೈತರು ಆಧಾರ್ ಕಾರ್ಡ, ಆಮೇಲೆ ಉತಾರಿ ತರಬೇಕು. ಇವು ತಂದು ಆಮೇಲೆ ಆ, ನಮ್ಮಲ್ಲಿ ಎಫ್ ಐ ಡಿ ಹೊಂದಿರಬೇಕು. ಅಂಥ ರೈತರು ಈ ಒಂದು ಆ, ಬೀಜನ್ನ ತೊಗೊಳಕ್ಕೆ ತಮಗೆ ಎಲ್ಲ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಗ್ಯಾವ್ರಿ.
ಹ್ಞೂ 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 ಹ್ಞೂ
ಹಂಗೇನಿಲ್ಲ. ಯಾರೂ ಮಾಡಿಸ್ಕೊಂಡಿಲ್ಲ ಅಂದ್ರೆ ನಮ್ಮ ಕಡೆ ಬಂದು ಆ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಉತಾರಿ ತಂದರೆ ನಾವು ಐದು ನಿಮಿಷದಲ್ಲಿ ಮಾಡಿಕೊಡ್ತೀವಿ ಎಫ್ ಐ ಡಿ.
ಮಾಡಿ.
ಯಾಕೆ ಹೊಸ ಪೋಡಿ ಆಗಿರ್ತಾವ, ಅವರು ಆಗಿರಲ್ಲ.
ಹ್ಞೂ
ಅಂಥವ್ರು ನೀವು ತಂದು ಕೊಟ್ಟರೆ ಐದು ನಿಮಿಷದಲ್ಲಿ ನಾವು ಮಾಡಿಕೊಡ್ತೀವಿ F I D.
ಓಕೆ.